ಹಾಯ್ ಫ್ರೆಂಡ್ಸ್, ಗುಡ್ ನೈಟ್ ಆಗೈತಲ್ಲ ಈಗ. Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ, ನಮ್ಮಪ್ಪ ಎಲ್ಲ ಹಬ್ಬಕ್ಕೆ ಹೋಗೋರೆ. ನಾವು ಇವಾಗ ನನಗೆ ನಮ್ಮ ಅಮ್ಮಂಗೆ ನಾವು ಹೋಗಬೇಕಿತ್ತು, ಬಟ್ ಆದರೆ ಹೋಗಿಲ್ಲ. ಈಗ ಏನಾದರೂ ಒಂಚೂರು ಒಂದೇ ಒಂದು ಟೈಮಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ. ಈಗ ಟೈಮ್ ಬಂದು 8 ಗಂಟೆ. ಏನಾದರೂ ರೊಟ್ಟಿ ಹಾಕಿ ಹೂವು ಜಲ್ದಾಗ್ತವೆ ಇವತ್ತು. ಹೂವು ಕಮ್ಮಿ ಕೊಟ್ಟೈತೆ ಮಂಗಳಾಂಟಿ, ಅದಕ್ಕೇ ಏನೋ ರೊಟ್ಟಿ ಹಾಕೊಂಡು ತಿನ್ನೋ. ಚಿಕನ್ ಸಾರು ಮಾಡಿದ್ದು, ಅದೇ ಚಿಕನ್ ಸಾರು ಐತೆ, ಅದಕ್ಕೆ ರೊಟ್ಟಿ ಹಾಕೊಂಡು ತಿನ್ನೋದ ಅಂತ ರೊಟ್ಟಿ ಹಾಕೋಣ ಅಂತ ಬಂದೆ. ನಾನು ರೊಟ್ಟಿ ಯಾವ ಥರ ನಾನು ಹಾಕಲ್ಲ, ಎಲ್ಲ ಹಚ್ಕೊಡ್ತೀನಿ. ಅಮ್ಮ ಹಾಕೋದು ರೊಟ್ಟಿ ಯಾವ ಥರ ಹಾಕುತ್ತೆ ಅಂತ ತೋರಿಸ್ತೀನಿ. ಚಿಕನ್ ಸಾರು ಜೊತೆಗೆ ಮಸಾಲೆ ರೊಟ್ಟಿ ಅಂತಾರೆ ಗೊತ್ತಾ, ಅದನ್ನು ಯಾವ ಥರ ಮಾಡೋದು ಅಂತ ನಮ್ಮಮ್ಮ ಯಾವ ಥರ ಮಾಡುತ್ತೆ ಅಂತ ತೋರಿಸ್ತೀನಿ. ನಿದ್ದೆ ಬರ್ತೈತೆ, ಹುಷಾರಿಲ್ಲ ಒಂದು ಸ್ವಲ್ಪ ಸ್ವಲ್ಪ, ಈಗ ಒಂಚೂರು ಪರವಾಗಿಲ್ಲ. ಮತ್ತೆ ತಂದಿದ್ದೀನಿ, ತಿರ್ಗಾ ಹೋಗಿ ಅದು ನುಂಗಬೇಕು. ಏನಾದರೂ ಕಮ್ಮಿ ಆಗಲಿಲ್ಲ ಅಂತಲೇ ನಾಳೆಗೆ ನೋಡೋಣ. ಬನ್ನಿ ಈಗ ಯಾವ ಥರ ಮಸಾಲೆ ರೊಟ್ಟಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, 2 ಈರುಳ್ಳಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿಯಲ್ಲಿ ಒಂದು ಅರ್ಧ ಹೋಳು ಕಾಯಿ ತುರಿ, ಅದನ್ನೆಲ್ಲ ಚಕ್ ಚಾಕ. ಇದು ತೊರಮಣಿ ಕಾಯಿ ತುರಿಗೆ ಇಷ್ಟನ್ನ ಉಪಯೋಗಿಸ್ಕೊಂಡು ಈಗ ಮಸಾಲೆ ರೊಟ್ಟಿ ಹಾಕೋದು. ಇದೆಲ್ಲ ಹಚ್ಕೊಂಡು ಮಸಾಲೆ ರೊಟ್ಟಿ ಹಾಕೊಂಡು ಬನ್ನಿ ಫ್ರೆಂಡ್ಸ್. ಈಗ ಎಲ್ಲ ಹಚ್ಚೋಣ. ಆಫ್ಕೋರ್ಸ್ ವೀಡಿಯೋ ಮಾಡೋಕ್ಕೆ ನಮ್ಮಮ್ಮ ಇನ್ನೊಂದು ಚೂರೇ ಚೂರು ಹೂವು ಐತೆ, ಅದನ್ನು ಕಟ್ತೈತೆ. ಅಲ್ಲಿ ನಾನೇ ವೀಡಿಯೋ ಮಾಡಿಕೊಂಡು ನಾನೇ ತೋರಿಸ್ತೀನಿ. ತೋರಿಸ್ತೀನಲ್ಲ, ಎರಡು ಈರುಳ್ಳಿನ ಹಚ್ಕೊಳ್ಳಿ. ಈಗ ಪಟ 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 ಅಂತ ಹಚ್ಬೇಕು. ನೋಡಿ, ಇಷ್ಟೊತ್ತಾದರೂ ಗಾಡಿಗಳು, ಇಷ್ಟೊತ್ತಾದರೂ ಸಖತ್ ಗಾಡಿಗಳು ಓಡಾಡ್ತವೆ. ಹಿಂಗೆ ಪಟ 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 ಈರುಳ್ಳಿ. ಫ್ರೆಂಡ್ಸ್, ಈ ಚಾಕ ಎಷ್ಟು ಹರಿಯುತ್ತೆ ಗೊತ್ತಾ? ಸಣ್ಣಗೆ ಹಚ್ತೀನಿ ಅಂತಂದರೆ ಈ ಚಾಕ ನಾನು ದೊಡ್ಡ ಚಾಕ ತಗೊಳೋದೇ ಇಲ್ಲ ನಾನು. ನೋಡ್ರಿ ನೋಡ್ರಿ, ಈರುಳ್ಳಿ ಪಟ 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 ಅಂತ ಹಚ್ಕೋಬೇಕು. ಎರಡೇ ಈರುಳ್ಳಿ, ನಾವು ಅಮ್ಮಂಗೊಂದು ನಂಗೊಂದು. ಸಿಂಪಲ್. ಏನಾದ್ರು ಸುಮ್ಮನೆ ಹಿಂಗೆ ಹೊಟ್ಟೆ ಹಸಿತೀರಪ್ಪ ಅಂತಂದರೆ ಹೋಗೊಂದು ರೊಟ್ಟಿ ಹಾಕೊಂಡು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದು ಈಗೀಗ ಪ್ಲ್ಯಾನ್ ಮಾಡಿದ್ದಮ್ಮ, ಹೂವು ಇನ್ನೊಂದು ಸ್ವಲ್ಪ ಅವೇ ಅಂತಂದಿದ್ದಕ್ಕೆ ರೊಟ್ಟಿ ಮಾಡೋಣ, ಚಿಕನ್ ಸಾರು ಐತಲ್ಲ, ಬಸ್ಸಾರು ಬೇರೆ ಐತೆ, ಅದಕ್ಕೆ ರೊಟ್ಟಿ ನೋಡಿ ಸುಲ್ಕಂಡೆ. ಏನು ಇದ್ರ ಮೇಲೆ ಕಪ್ಪು ಕಲೆ ಇದೆ, ತೊಳ್ಕೊಳ್ಳಿಲ್ಲ ಅಂತಂದು ಹಂಗೆ ಹೆಚ್ಚಿ ನೋಡ್ರಿ. ಬನ್ನಿ, ಈಗ ಎಷ್ಟು ಚೆನ್ನಾಗಿ ಹಚ್ಬೋದು ಗೊತ್ತಾ, ಈ ಚಾಕ್ದಲ್ಲಿ ತೋರಿಸ್ತೀನಿ. ಫಸ್ಟ್ ಟ್ರೈಪ್ಯಾಡ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಟ್ರೈಪ್ಯಾಡ್ ಇಟ್ಕೊಂಡ್ರು ಕಾಣಿಸ್ತಾ ಇಲ್ಲ. ಯಾವ ಥರ ಹಚ್ಚೋದು ಅಂತ ತೋರಿಸ್ತೀನಿ. ಇಲ್ಲಿ ಟ್ರೈಪ್ಯಾಡ್ ಇಟ್ಕೊಂಡ್ರು ಕಾಣಿಸ್ತಿಲ್ಲ.
ಸಣ್ಣಗೆ ಹಚ್ಕೊಂಡ್ರೆ ಚೆನ್ನಾಗಿರ್ತದ, ದಪ್ಪಗೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಂಗ ಒಂದು ಹಚ್ಚು ಸಣ್ಣಗೆ ಹಚ್ಚಿರೋ ಹೊಟ್ಟೆ ಒಳಕ್ಕೆ ಹೋಗೋದು, ದಪ್ಪಗೆ ಹಚ್ಕೊಂಡ್ರು ಹೊಟ್ಟೆ ಒಳಕ್ಕೆ ಹೋಗೋದು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೇಳೋದು ಸಣ್ಣ
ಹೆಂಗೆ ಹಚ್ಚಿರೋ ಹೊಟ್ಟೆ ಒಳಕ್ಕೆ ತಾನೆ ಹೋಗೋದು.
ನೋಡ್ರಿ, ಕೇಳಿದ್ರಿ ಹೆಂಗೆ ಹೇಳುತ್ತೆ ನಮ್ಮಮ್ಮ. ಫ್ರೆಂಡ್ಸ್, ಈ ನಡುವೆ ನಮ್ಮಮ್ಮ ಏನು ಮಾಡುತ್ತೆ ಅಂತಂದರೆ ರೀಲ್ಸಿಗೆಲ್ಲ ಡೈಲಾಗ್ ಹೇಳ್ಕೊಡುತ್ತೆ, ಹಿಂಗೆ ಮಾಡೋಣ. ಈ ನಡುವೆ ಪಿತೃಪಕ್ಷ ಹಬ್ಬ ಆಗಿದ್ರಿಂದ ಬರೀ ಮಟನ್ ಸಾರಿನೇ ಮಾಡೋದು. ಅದೇನು ನಿನ್ನೆ ಮಟನ್ ನಾನು ಹೋಗಿರ್ಲಿಲ್ವಲ್ಲ ನಮ್ಮ ಅಜ್ಜಿ ಮನೆಗೆ, ನಮ್ಮ ಊರಿಗೆ ಹೋಗಿರಲಿಲ್ಲ ನಾನು. ಅಲ್ಲೇ ಹೋಗಿ ಇವತ್ತು ಹೋಗ್ಬೇಕು ಅಂತ ಅಂದ್ಕೊಂಡೆ, ಸಖತ್ ಬೇಜಾರಾಗ್ಬಿಡ್ತು. It's okay ಬಿಡಿ, ನಾನು ಒಬ್ಬ ಕರ್ಕೊಂಡೋಗಿದ್ರೆ ಏನಾಗ್ತಿತ್ತು ಅವ್ರಿಗೆ.
ಹಂಗೆ ಮತ್ತೆ ಅದಕ್ಕೆ ಹೇಳೋದು, ನಮ್ಮ ಪಾಡಿಗೆ ನಾವಿರೋಣ, ಯಾರ ಸವಾಸನೂ ಬೇಡ ಅಂದರೆ ಈ ನಮ್ಮ ಮಾಮ ನಮ್ಮ ಮಾಮ ಅಂತೀಯಲ್ಲ ನೋಡು, ಸರಿಯಾಗಿ ಮಾಡ್ದ ನಿಮ್ಮ ಮಾಮ.
ಫೋನ್ ಮಾಡಿದೆ, ಇಲ್ಲ ಕೆಲಸ ಐತೆ ಹೋಗಲ್ಲ ಅಂತ ಅಂದ್ಬಿಟ್ಟು. ನೀನು ಊರಿಗೆ ಹೋದರೆ ಬೇಜಾರಾಗಲ್ವಾ, ಎಲ್ಲರನ್ನೂ ಕರ್ಕೊಂಡೋಗಿದ್ಯಾ, ನಾನು ಒಬ್ಬರು ಬೇಜಾರಾಯಿತು. It's okay ಬಿಡ್ರಿ, ಹೋಗಲಿ ಎಸೆಟು. ಅವರ ಕೆಲಸಗಳು ಏನೇನು ಇರ್ತಾವೆ ಅದ್ರ ಮಧ್ಯದಲ್ಲಿ ನಾನು ಹೋಗ್ಬಿಟ್ರೆ ಕಷ್ಟ ಆಗುತ್ತಲ್ಲ, ಅದಕ್ಕೆ.
ಅಯ್ಯೋ, ಯಾರನ್ನ ಕಟ್ಕೊಂಡು ಏನಾಗಬೇಕಾಯ್ತು ಬಿಡಮ್ಮ, ಅವನ ಒಬ್ಬನೇ ಕಾರಿರೋದು.
ಫ್ರೆಂಡ್ಸ್, ನನಗೂ ಆಸೆ ಐತೆ, ನಾನು ಕಾರು ಆ ಕಣ್ಣೆಲ್ಲ ಉರಿತಾವೆ, ನಾನು ಕಾರ್ ಓಡ್ಸೋದು ಕಲಿಬೇಕು, ನಾನು ನಮ್ಮ ಅಮ್ಮನ ಕೂಡ್ಸ್ಕೊಂಡು ಕಾರಲ್ಲಿ ಹೋಗ್ಬೇಕು ಅಂತ. ಅದು ಹೋಗೇ ಹೋಗ್ತೀನಿ.
ಟೈಮ್ ಬರೋದು ಬಿಡಮ್ಮ, ನೀನು ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಿಯಲ್ಲ, ಕಾರು ಬಂಗ್ಲೆ ಇರೋಗೆಲ್ಲ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಚಿಕ್ಕ ಹಚ್ಕೋಬೇಕು.
ಹೋಗೋ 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 ಚೆಲ್ತಾವ್ ನೋಡು.
ಇಲ್ಲ ಇಲ್ಲ, ಕಣ್ಣೂರಿ.
ಕಾರು ಬಂಗ್ಲೆ ಎಲ್ಲ ಇರ್ತತಲ್ಲ ಅಂಥವ್ರಿಗೆ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ. ಅವಾಗ ಕಾರ ಕುಂಡ್ರಸ್ಕೊಂಡು ಓಡಾಡಿ ಒಂದು ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಚ್ಕೊಳ್ರಿ.
ಏ ಯಾಕೆ ಅಳ್ತೀಯಾ?
ಕಣ್ಣುರಿತಾವ ಸುಮ್ಮನಿರು.
ಕಣ್ಣು ಯಾಕೆ ಉರಿತವೆ?
ಕಣ್ಣು ಅದಕ್ಕೆ ಯಾಕೋ ಒಂಥರ ಆಗ್ತೈತಂತೆ.
ಕಣ್ಣಾಗ ನೀರು ಜಾಸ್ತಿ ಆಗವೇನೋ ಅದಕ್ಕೆ. ಅಯ್ಯಪ್ಪ ಸುಮ್ಮನಿರೆ, ಅಳ್ಬೇಡ
ಹೇ ಥು, ನಾನು ಯಾಕೆ ಕಳ್ಳಿ ಕಟ್ ಸುಮ್ಮನೆ.
ಅಳ್ಬೇಡ ಸುಮ್ಮನಿರಪ್ಪ ಬಂಗಾರಿ, ಅಳ್ಬೇಡ ಸುಮ್ಮನಿರು.
ಹ್ಞೂ
ರೊಟ್ಟಿ ತಿನ್ನಿವಂತೆ ಹೋಗ್ತತೆ ಕಣ್ಣಾಗಿರೋ ನೀರೆಲ್ಲ.
ಹ್ಞೂ ಆಮೇಲೆ
ರೊಟ್ಟಿ ತಿಂತಿದಂಗೆ ಕಣ್ಣು ಒಳಕ್ಕೆ ಹೊರಟೋಗ್ತತೆ ರೊಟ್ಟಿ.
ಫ್ರೆಂಡ್ಸ್, ಏನೇ ಇವತ್ತು ನಮ್ಮ ಬಂಗಾರಿ ಅಂತವ್ರು ಯಾವತ್ತು ಅಂದಿದ್ದು.
ಅಯ್ಯಪ್ಪ,
ಬರೀ ನಮ್ಮ ಅಮ್ಮ ಹಿಂಗೆಲ್ಲ ಕರೆಯಲ್ಲ, ಬರೀ ಕೆಟ್ಟ ಮಾತು. ನಮ್ಮ ಮನೆಗೊಂದು ಶನಿ ಬರ್ತಿತ್ತು ಅಂತ ಹೇಳಿದ್ನಲ್ಲ, ಆ ಶನಿಯಿಂದ ಕಲ್ತ್ಕೊಂಬಿಟ್ಟೈತಿ.
ಆ ಶನಿ ಹೆಂಗೋ ಬರ್ದಂಗಾಯ್ತಲ್ಲ ಸಾಕು ಸದ್ಯಕ್ಕೆ. ಇನ್ನು ನಮ್ಮ ತಾವೆಲ್ಲ ಉಪಯೋಗ ಪಡ್ಕೊಂಡು ಹೋಗ್ಬಿಡೋದು, ನಮಗೆ ತಿಂದ್ಬಿಟ್ಟು ನಮಗೆ ಬಗ್ದು ಹೋಗ್ಬಿಡ್ತು.
ನೋಡಿ ಹಿಂಗೆ ಸಾಕಾ?
ಹ್ಞೂ.
ಎಷ್ಟು ಚೆನ್ನಾಗಿ ಹಚ್ಬೋದು ಗೊತ್ತಾ ಈ ಚಾಕ, ಒಂದು ಹೊಟ್ಟೆ ಕುಯ್ಬೋದು ಹಂಗೈತಿ.
ಕುಯ್ಕ ಹಂಗೆ ಒಂದಿಷ್ಟು ಕುಯ್ಕ ತಮೇಲೆ ಕುಯ್ತೀನಿ ನೋಡೋಣ. ಹೊಟ್ಟೆ ಕುಯ್ತೀನಿ ತಮೇಲೆ ನೋಡೋಣ. ಏನೇನಾಯ್ತು ಹೊಟ್ಟೆ ಒಳಗೆ? ಬೆಳಗಿಂದ ಚಿಕನ್ ಪೀಸ್ ಎಲ್ಲ ತಿಂದಿದ್ಯಲ್ಲ, ಐತಾ ಅಂತ ನೋಡೋಣ.
ನಿನ್ನ ಹೊಟ್ಟೆನೆ ಕುಯ್ಲ್ಲ, ನೆನ್ನೆಲ್ಲ ಮಟನ್ ಸಾರಾಗ ಉಂಡು ಬಂದಿದ್ಯಲ್ಲ,
ಏ ನಂದು ಹೊಟ್ಟೆ ಒಳಗಿರೋದೆಲ್ಲ ಖಾಲಿ ಆಗೈತೆ, ನೀನು ಬೆಳಗ್ಗೆಯಿಂದ ತಿಂದಿದ್ಯಲ್ಲ.
ನನ್ನ ಹೊಟ್ಟೆಗೂ ಖಾಲಿ ಆಗಿರುತ್ತೆ. ನೀನು ತಿಂದಿದ್ಯಲ್ಲ ಬೆಳಗಿಂದ ಎಲ್ಲ ನೋಡೋಣ.
ನೀನು ತಾನೇ ಹೊಟ್ಟೆ ಕುಯ್ತೀನಿ ನೀನು.
ಫ್ರೆಂಡ್ಸ್, ನಾನಿವತ್ತು ಊರಿಗೆ ಹೋಗಿಲ್ಲ ಅಂತ ಇಂಥವರೆಗೂ ಫೋನ್ ಮಾಡ್ತಿದ್ರು. ನಮ್ಮನೆ ಹಬ್ಬಕ್ಕೆ ಕರಿಬೇಕು. ಈ ವರ್ಷನೇ ಗೈಸ್ ನಾವು ಮಿಸ್ ಆಗಿರೋದು. ನನಗೆ ಒಂದು ಬೆಸ್ಟ್ ಫ್ರೆಂಡ್ ಐತೆ ಊರಲ್ಲಿ, ಮನೀಷಾ ಅಂತ. ನೋಡು, ಹೋಗಿಲ್ಲ ಅಂತ ಅದು ಯಾರ್ತೋ ನಂಬರ್ ಇಸ್ಕೊಂಡು ಫೋನ್ ಮಾಡೋಳೆ, ಅಕ್ಕ ಬಾರಕ್ಕ ಎಲ್ಲಿದೆಯಾ, ಎಷ್ಟನೇ ಕ್ಲಾಸು ಅಂತಂದರೆ ಈ ಸಲ 6ನೇ ಕ್ಲಾಸ್ ಇರ್ಬೇಕನ್ನಲ್ವ, 6 7 ಇರಬೇಕು ಅವಳು. ನನಗಿನ್ನ ಚಿಕ್ಕ ಹುಡುಗಿನೇ ಗೈಸ್. ಅಕ್ಕ ಎಲ್ಲಿದ್ಯಕ್ಕ ಬಾರಕ್ಕ, ಬಸ್ ಹತ್ಕೊಂಡ್ ಬಾರಕ್ಕ, ಟ್ಯಾಕ್ ನಿಟ್ಟೂರಿಗೆ ಬಾ, ನಾನು ಬಂದು ಕರ್ಕೊಂಬತ್ತೀನಿ ಅಂತೆಲ್ಲ ಅಂದ್ಲು. ನಮ್ಮಮ್ಮ ಕಳಿಸ್ಲಿಲ್ಲ.
ನಿಮ್ಮಪ್ಪ ನನ್ನ ಹೊಟ್ಕೊಂಡು ಹೊಡಿಯೋರು ಕಳಿಸಿದ್ರೆ, ಓಡ್ಸಾಡ್ಕೊಂಡು ಹನುಮಂತಪುರದಾಗೆಲ್ಲನ ಗೊತ್ತೇನು, ಓಡ್ಸಾಡ್ಕೊಂಡು.
ಈ ಸಲ ನಮ್ಮ ಅಜ್ಜಿ ಮನೆಗೆ ಅಜ್ನಹಳ್ಳಿ ಅಂತ ಗೊತ್ತಾ, ಅಲ್ಲಿಗೆ ಹೋಗ್ತಿದ್ದೋ. ಅಲ್ಲೋದ್ರೆ ಅಲ್ಲಿ ಸಿಗೋಳು, ಬಟ್ ಆದರೆ ಅಲ್ಲಿಗೂ ಹೋಗಲಿಲ್ಲ. ಈಗ ಅಲ್ಲಿಗೆರೆ ಬಾರಿ ದೂರ ನಿಟ್ಟೂರ ಹತ್ರ, ಅಲ್ಲಿಗೆ ಹೋಗ್ತಿದ್ದೆ. ಅಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡ್ರು ಅಲ್ಲೂ ಸಿಗಲಿಲ್ಲ. ಇನ್ನೆಲ್ಲೂ ಹಬ್ಬ ಇಲ್ಲ. ನಮ್ಮ ಅಜ್ಜಿ ಮನೆ ನಾಳೆ, ನಮ್ಮ ಅಮ್ಮರ ಅಜ್ಜಿ ಮನೇಲಿ. ಅಫ್ಕೋರ್ಸ್ ಅಲ್ಲಿಗೆ ಬರಲ್ಲ ಅವರು, ನೋಡೋಣ ಬಂದರೆ. ಆಮೇಲೆ ಇನ್ನೆಲ್ಲ ಹಬ್ಬ ಇನ್ನೆಲ್ಲೂ ಇಲ್ಲ ಗೈಸ್. ನೆಕ್ಸ್ಟ್ ನಮ್ಮ ಮನೇಲೆ, ನೆಕ್ಸ್ಟ್ ನಮ್ಮ ಮನೆಗೆ ಕರಿತೀನಿ, ಬರ್ತಾಳೆ, ನೋಡೋಣ ಬಂದರೆ ತೋರಿಸ್ತೀನಿ ಯಾರು ಅಂತ.
ಅವರೆಲ್ಲ ಎಲ್ಲಿ ಬರ್ತಾರೆ ಹೇಳು? ಅವ್ರ ಅಮ್ಮ ಅವ್ರ ಅಪ್ಪ ಬಂದು ಹೋಗ್ತಾರೆ, ಅಷ್ಟೊತ್ತು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ ಹೇಳು, 15 ದಿವಸ ಸ್ಕೂಲ್ ರಜೆ ಇರುತ್ತೆ. ನಮ್ಮ ಮನೆ ಮನೆ ಕೊಟ್ಟವ್ರು ರಜಾನ.
15 ಸಾವಿರ ರೂಪಾಯಿ. ಏ ಆಲೆ ಯಾವತ್ತಿಂದ ರಜೆ ಕೊಟ್ಟವ್ರಿ?
ಇಲ್ಲೇ ಹೇಳಮ್ಮ, ಇನ್ನ ಮೊನ್ನೆ ಸೋಮವಾರದಿಂದ ರಜಾ ಕೊಟ್ಟಿರೋದು. ಫ್ರೆಂಡ್ಸ್, ಸೊಪ್ಪು ನೋಡ್ಕೊಬಿಡಿ, ಈ ಸಣ್ಣಗೆ ಹಚ್ಕೊಳ್ಳಿ. ಈಗ ಕಾಯಿ ತುರಿಯೋ ಸಮಯ. ಕರ್ರ ಕರ್ರ ಅನ್ನತ್ತೆ.
ನಿನ್ನ ತುರಮಣಿ ಒಳಗೆ ನಿಂದ ಕಾಯಿ ತುರಿ ಗೊತ್ತು ತುರಿಯೇ ಇಲ್ಲಡ ಈಗ ನನ್ನ ತುರಿ ತುರಿ ತುರಿ, ಚೆನ್ನಾಗಿ ತುರಿ ತುರಿ.
ಫ್ರೆಂಡ್ಸ್, ನಮ್ಮಮ್ಮ ಅರ್ಧ ಹೋಗಿ ಕಾಯ್ತೀವಿ ಅಂತ ಹೇಳಿ.
ಈ ವೇಸ್ಟ್ ಆಗ್ತದೆ ಕಣಮ್ಮ, ನಾಳೆಗೆಲ್ಲ ಪೂಜೆಗೆಲ್ಲ ತಣದವು.
ಬನ್ನಿ ತುರಿಯುವ.
ಏ ಏನು ಗೊತ್ತಾ, ಸಿಹಿಗೆ ಚೆನ್ನಾಗಿರುತ್ತೆ ರೊಟ್ಟಿ. ಕಾಯಿ ಹೆಚ್ಚಾಗಿ ಹಾಕ್ರೆ ಮಸಾಲೆ ರೊಟ್ಟಿ ಘಮ ಚೆನ್ನಾಗಿರುತ್ತೆ ಫ್ಲೇವರ್.
ಚೂರು ಟೇಸ್ಟ್ ನೋಡ್ತೀನಿ ರೀ.
ಏಯ್ ಥೂ,
ಹಾಂ, ಸೂಪರ್. ಫ್ರೆಂಡ್ಸ್, ನಾಳೆ ಒಂದು ಫ್ಯಾಮಿಲಿ ವ್ಲಾಗ್ ಬರುತ್ತೆ, ತೋರಿಸ್ತೀನಿ. ನಾನು, ನಮ್ಮಜ್ಜಿ,
ಯಾವ ಫ್ಯಾಮಿಲಿ ನಾವು ಕಾಣಿ, ಕಿತ್ತೋದ್ ಫ್ಯಾಮಿಲಿ
ನಮ್ಮ ಆಂಟಿ, ಪೃಥ್ವಿ, ಜಾನು, ಸಿಂಧು.
ಎಲ್ಲ ಕಿತ್ತೋದವರು, ಕಿತ್ತೋದ್ ಫ್ಯಾಮಿಲಿ ಅದೊಂದು.
ಹೈ ಸುಮೀರ್,
ಆ ಫ್ಯಾಮಿಲಿಯೆಲ್ಲ ಏನು ತೋರಿಸ್ಬೇಡ, ಮಾಮೂಲಿ ಬ್ಲಾಗ್ ಮಾಡು, ಅವ್ರನ್ನೆಲ್ಲ ತೋರಿಸ್ಬೇಡ, ಕಿತ್ತೋದವ್ರೆಲ್ಲ.
ತೋರಿಸ್ತೀನಿ ಗೈಸ್. ಅಮ್ಮ, ನನ್ನ ತುಟ್ಟಿ ಒಂಥರ ಕಪ್ಪು ಆಯ್ತಾ?
ಹ್ಞೂ, ಲಿಪ್ಟಿಕ್ ಹಾಕಂತಿಯಲ್ಲ, ಅದೇನೋ ಉಳುದ್ ರಸದಾಗಂತೆ, ಉಳುದ್ ಕಕ್ಕದಾಗಂತೆ ಲಿಪ್ಟಿಕ್ ಮಾಡೋದು.
ಆಯ್ತು
ಅದಕ್ಕೆ ನಿನ್ ತುಟಿ ಎಲ್ಲ ಕೊರ್ಗಾಯ್ಬಿಟ್ಟೈತೆ. ಅಗೋ ನಾಯಿ ಬೌ
ಫ್ರೆಂಡ್ಸ್, ನಾಯಿ ಅಳ್ತಾವೆ. ಏ ಥೂ.
ಸ್ಟಾರ್ಟ್ ಮಾಡ್ಕೊಂಡು ಮನ್ಸ್ರು ಹತ್ತಂಗಳ್ತವೆ.
ಫ್ರೆಂಡ್ಸ್, ನಾಯಿ ಅಳ್ತಾವೆ. ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ನ. ಬನ್ನಿ, ಹೋಗ್ಬೇಕಾದ್ರೆ ಅಲ್ಲಿ ಹಸಿಟ್ಟು ಕಲಿಸ್ಬೇಕಾದ್ರೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಅಮ್ಮಂದು ಒಂದು ಏನು ಅಂತಂದರೆ, ನನ್ನ ಎತ್ತು ಬಾಗಳು ಎಲ್ಲೂ ತಿನ್ನಲ್ಲ ನಮ್ಮಮ್ಮ.
ನಾನು ಯಾರ ಎಂಜಲು ತಿನ್ನಲ್ಲ, ನಂಗೆ ಗಂಡಂದೇ ತಿನ್ನಲ್ಲ.
ಇಂಥ ಹೆಂಡತಿ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು ನಮ್ಮಪ್ಪ.
ಹ್ಞೂ, ಮತ್ತೆ ನಾನು ಸಿಗಕ್ಕೆ ಅವ್ರಿಗೆ ಪುಣ್ಯ ಮಾಡಿರ್ಬೇಕು ಮತ್ತೆ.
ನೋಡಿ ನೋಡಿ, ಕುತ್ಕೊಂಡು ಹೂವು ಕಟ್ತೀರಲ್ಲ, ಮಾರಿ ದುರ್ಗಿ ಥರ ಐತಿ ಇವತ್ತು. ಹಾಂ, ಬನ್ನಿ ಗೈಸ್, ಏನೇನು ಹಚ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ,
ಇವತ್ತು ಅಯ್ಯೋ ಸರಿ ತೋರಿಸ್ತಿ,
ನೋಡ್ಕೊಬಿಡಿ. ಹಿಂಗೆ ಇಲ್ಲಿ ಈರುಳ್ಳಿ, ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ. ಈಗ ಹೋಗ್ಬಿಟ್ಟು ಅದೇನು ಮಾಡೋಣ,
ತುರ್ಕಣನ
ಈಗ ಹೋಗ್ಬಿಟ್ಟು ಕಲ್ಸೋಣ.
ಈಗ ಹೋಗ್ಬಿಟ್ಟು ತುರ್ಕಣನ.
ಈಗ ಹೋಗಿ ಅಕ್ಕಿ ಹಿಟ್ಟು ಎಷ್ಟು ಹಾಕಬೇಕು? ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು ಒಂದು 3 ಲೋಟ ಹಾಕೋ, 1 ಲೋಟ ಗೋಧಿ ಹಿಟ್ಟು ಹಾಕೋ, ಸಾಕು.
ಹ್ಞೂ ಹ್ಞೂ
4 ರೊಟ್ಟಿ ಹಾಕ್ತವೆ. ಇದು ಎಲ್ಲ ಹಾಕೋದ್ಕಿನ್ನ ಒಂದು ರೊಟ್ಟಿ ಹೆಚ್ಚಿಗೆನೇ ಆಗುತ್ತೆ.
ಬನ್ನಿ ಗೈಸ್, ಬನ್ನಿ ಗೈಸ್, ಈಗ ಓಡೋಗ್ಬಿಟ್ಟು ಏನೇನು ಹಾಕ ಬರ್ಬೇಕಂತೆ, ಹಾಕ ಬರೋಣ.
ಮಾಡ್ಕೊಂಡು ಹೋಗು,
ಹಾಂ, ಇರಮ್ಮ.
ಡಬ್ಬುದಲ್ಲೈತೆ ತಕ್ಕಣಕ್ಕೆ,
ಓಕೆ ಓಕೆ, ಡನ್ ಡನ್.
ಜಲ್ಡೆ ಮಾಡ್ಕೋ.
ಹ್ಞೂ
ಅಕ್ಕಿ ಒಳಗೆ ತಂದಿದ್ಯಾ? ಜಾಸ್ತಿ ಹಾಕಿರವು ಒಣಾಕ್ಬೇಕು ಇಲ್ಲಿ.
ಹ್ಞೂ ಹ್ಞೂ ಫ್ರೆಂಡ್ಸ್, ಎಂಥದ್ದೇ ಆಗಲಿ ನಾಳೆ ಗುರುವಾರ 12 ಗಂಟೆ ಒಳಗೆ ತಿಂದ್ಬಿಡ್ಬೇಕು. ಎಂಥ ಅಂಗಡಿಯಿಂದ ತಂದಿದ್ದ ಹಸಿಟ್ಟೆ ಆಗಲಿ ಜರಡೆ ತುರ್ಬಿ.
ಜರಡೆ ತಿರುಗ್ಬಿಟ್ಟೆ ಮಾಡಬೇಕು, ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಆಮೇಲೆ ಹುಳ ಗಿಳ ಇದು ಬಿಟ್ರೆ ಕಷ್ಟ. ಒಂದು ದಿವಸ ಏನು ಮಾಡಿದ್ದೆ ಗೊತ್ತಾ ಗೈಸ್, ನಮ್ಮಮ್ಮ ಚಪಾತಿ ಹಸಿಟ್ಟು ಕಲಸು ಅಂತ ಬಿಟ್ಟಿತ್ತು. ಅದೇನಾಗ್ಬಿಟ್ಟೈತೆ, ಚಪಾತಿ ಹಿಟ್ಟೆಲ್ಲ ಹುಳ ಆಗ್ಬಿಟ್ಟೈತಿ. ಅದು ನಮ್ಮ ಅಮ್ಮಂಗೆ ಗೊತ್ತೈತೆ, ನಮ್ಮಮ್ಮ ಜರಡೆ ತಿರುವಿ ಮಾಡ್ತಿದ್ರು. ನಮ್ಮಮ್ಮ ಒಂದು ದಿವಸ ಕಲಸು ಅಂತ ಹೇಳ್ಬಿಟ್ಟೈತಿ. ನಾನೇನು ಮಾಡಿದ್ದೀನಿ, ಹಾಗೆ ಕಲಿಸ್ಬಿಟ್ಟಿದ್ದೀನಿ. ಅವತ್ತೇನು ಮಾಡಿದ್ರು, ಇಷ್ಟಪ್ಪ ಕಲಿಸ್ಬಿಟ್ಟಿದ್ದೀನಿ. ನನಗೆ ಗೊತ್ತಾಗ್ತಿರ್ಲಿಲ್ಲ ಅವಾಗ, ಇಷ್ಟಪ್ಪ ಕಲಿಸ್ಬಿಟ್ಟಿದ್ದೀನಿ. ನಮ್ಮಮ್ಮ ಬಂತು, ಜರಡೆ ತಿರುದೇನೆ ಅಂತು. ಇಲ್ಲ ಕಣಮ್ಮ ಅಂದೆ. ಹೇ
ಏ ತಿರುದೆ ಅಂತ ಹೇಳ್ದೆ ನೀನು, ಸುಳ್ಳು ಹೇಳ್ದೆ. ತಿರುವಿದೀನಿ ಅಂತ ಸುಳ್ಳು ಹೇಳ್ದೆ.
ಏ ಇಲ್ಲ ಇಲ್ಲ ಕಣಮ್ಮ ತಿರುಲಿಲ್ಲ ಅಂತಂದೆ ನಾನು. ಹೇ ಹುಳ ಆಗಿತ್ತು ಹಂಗೆ ಹಾಕಿದ್ದೆ, ತೊಗೊಂಡೋಗಿ ಮುಸುರಿಗೆ ಹಾಕು.
ಹುಳ ಆಗಿರ್ಲಿಲ್ಲ, ಗೂಡು ಗೂಡಾಗಿತ್ತು.
ಏನೋ ಒಟ್ಟು ಆಗಿತ್ತು ಕೈಸ್, ಹುಳನೋ ಗೂಡ ಏನೋ ಆಗಿತ್ತು.
ಅದರಲ್ಲಿ
ಇಷ್ಟು ದಪ್ಪ ಹಸಿಟ್ಟು ತೊಗೊಂಡೋಗಿ ಹಂಗೆ ಮುಸುರಿಗೆ ಹಾಕಿದ್ದು.
ಮತ್ತಿನ್ನೇನು ಗೂಡಾಗಿರೋದೆಲ್ಲ ತಿಂತಾರ. ಗೂಡಾದರೂ ಈ ಅಕ್ಕಿಲಿರ್ತಾವಲ್ಲ ಒಂದೊಂದು ಹುಳ ಹಸಿಟ್ಟಿಗೆ ಹರ್ಕೊಂಬಿಟ್ಟಿರ್ತವೆ. ಅದಕ್ಕೆ ಏನೇ ಆಗಲಿ ಅದು ಗಲೀಜಾಗಿರಲಿ ಚೆನ್ನಾಗಿರಲಿ ಫ್ರೆಶ್ ಆಗಿರೋದಾಗಲಿ ಜಲ್ಡೆ ತಿರುವೆ ಹಾಕೊಬೇಕು.
ಆವತ್ತಿಂದ ಗೈಸ್ ನೀನು ಎಂಥ ಹಸಿಟ್ಟಾಗ ರಾಗಿ ಹಿಟ್ಟು ಮಾತ್ರ ಒಂದ್ಸಲ ಜಡ್ಡೆ ಇಟ್ಕೊಂಡಿರ್ತೀವಿ, ಒಂದು ಸ್ವಲ್ಪ ದಿವಸ ಆದಮೇಲೆ ತಿರ್ಗಿ ಅದನ್ನು ಜರಡೆ ಹಿಡ್ಕೊಂಡು ಹಾಕ್ತಿರ್ತೀವಿ. ಯಾವುದೇ ಅಕ್ಕಿ ಹಿಟ್ಟಾಗಲಿ ಅಷ್ಟುನಾ, ಅಕ್ಕಿ ಹಿಟ್ಟಾಗಲಿ.
ಹಾಕು ಅಷ್ಟು. ಹ್ಞೂ, ಇನ್ನೆಷ್ಟೈತೆ ಹಾಕು.
ನೋಡಿ ಗೈಸ್, ಇದು ನಮ್ಮ ಮನೇಲಿ ಯೂಸ್ ಮಾಡೋದು ವಿಜಯ್ ಗೋಲ್ಡ್.
ಸೊಸೈಟಿ ಅಕ್ಕಿ ಹಾಕಿಸ್ಕೊಂತೀವಿ
ಸೊಸೈಟಿ ಅಕ್ಕಿ ಹಾಕಿಸ್ಕೊಂತೀವಿ ಸದ್ಯಕ್ಕಿಗಿಲ್ಲ.
ನಿಪ್ಪಟ್ಟು ಮಾಡೋಕ್ಕೆ ಅಂತ.
ನೆನ್ನೆ ಅಕ್ಕಿ ಹಿಟ್ಟು ಅಕ್ಕಿ ತೊಳ್ದಕ್ಕೈತೆ.
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಿಪ್ಪಟ್ಟು ಮಾಡೋಕ್ಕೆ ಅಂತ ತಂದಿದ್ವಲ್ಲ, ಅದ್ರದ್ದು
ಹ್ಞೂ ಅದೇ ಹಂಗೆ ಮಾಡಿಬಿಟ್ಟಿದ್ದೆ ಗೈಸ್. ಅಷ್ಟು ಹಸಿಟ್ಟನ್ನ ತೊಗೊಂಡೋಗಿ ಹಂಗೆ ತೊಗೊಂಡೋಗಿ ಮುಸ್ರೆ ಒಳಗೆ ಹಾಕಿದ್ದು. ಪಾಪ ಹೊಸಗಳು ಅವತ್ತು ಪುಣ್ಯ ಮಾಡಿದ್ದ ನಮ್ಮ ಮನೆ ಹುಳುದ್ದು ಇದನ್ನು ನಾ ಇವತ್ತು ಅಕ್ಕಿ ತೊಳ್ದಾಕೈತೆ, ನಾಳೆಗೆ ಒಂದು ಸ್ವಲ್ಪ ಒಣಗಿಸಿ, ಇವತ್ತು ಒಂದು ಸ್ವಲ್ಪ ಒಣಗಿಸೈತೆ, ನಾಳೆಗೆ ಒಂಚೂರು ಒಣಗಿಸಿ ಒಣಗ್ದು ಅಜ್ಜಿ ಮಾಡ್ತೀನಿ ಅಂತ ಹೇಳಿತ್ತು ಅಂದೆ ಫ್ರೆಂಡ್ಸ್.
ಸಾವಿಗೆ ಮಾಡಬೇಕು.
ನಾಳೆ
ಮಾಡಿ ಮಾಡಲಿ ನಮ್ಮನೆಗೆ ಒತ್ತು ಸಾವಿಗೆ ಮಾಡಿಬಿಟ್ಟು ವ್ಲಾಗಲ್ಲಿ ತೋರಿಸ್ಬೇಕು. ಒತ್ತು ಸಾವಿಗೆ ಹೆಂಗೆ ಮಾಡ್ತೀವಿ, ಈಗ ಕುತ್ಕೊಂಬಿಟ್ಟು ಮಾಡ್ತೀವಲ್ಲ ಅದೊಂದು ತೋರಿಸ್ಬೇಕು.
ಇಲ್ಲಿ
ಹ್ಞೂ ಸಾಕು, ಅದೆಲ್ಲ ಹಾಕು.
ಫ್ರೆಂಡ್ಸ್.
ಅಯ್ಯೋ ಹಾಕಮ್ಮ.
ಈಗ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಹಾಕೊಳ್ಳಿ. ನಿಜಾಗಿ ಬ್ಯಾಕ್ ಅಂಬುದಲ್ಲಿ ತೋರ್ಸೋಕ್ಕಾಗಲ್ಲ ಗೈಸ್. ನಮ್ಮಮ್ಮ ಇದ್ದಿದ್ರೆ ತೋರಿಸ್ತಿದ್ದು, ಅಮ್ಮ ಮಾಡೋದಂದೆ. ನಾನೇ ಮಾಡ್ಕೊಂಡು ನಾನೇ ಇದು ಮಾಡಿ ತೋರ್ಸೋಕ್ಕಾಗಲ್ಲ. ಎಲ್ಲ ಹಾಕ್ಕೊಂಡು ಇದನ್ನು ತೊಳೆದ್ಬಿಟ್ಟು ಎತ್ತಿಕೊಳ್ಳಿ.
ಹ್ಞೂ ನೀನು ತೊಳಿತಾರೆ, ಹಂಗೆ ಎತ್ತಿಕತ್ತಾರೆ.
ಕಾಯಿ ಹಾಕೋಬೇಕಾ?
ಹ್ಞೂ
ತುರಮಣೆಗೆ ಇಕ್ಕಳಿ ಕಾಯಿನ ಇನ್ನೊಂದು ಪ್ಲೇಟ್ ಏನು ಮಾಡಕ್ಕೆ ಹೋಗ್ಬೇಡ್ರಿ, ತೊಳೆಯಕ್ಕೆ ಕೈ ಆಗಲ್ಲ.
ಕೈ ಮುರಿದೋಗ್ತಾವ ತೊಳೆದ್ರೆ. ಕೈ ಎಲ್ಲ ಮುರಿದೋಗ್ತಾವ ತೊಳೆದ್ರೆ.
ಫ್ರೆಂಡ್ಸ್, ನಮ್ಮಮ್ಮ ಎಷ್ಟು ಕಾಮಿಡಿ ಮಾಡುತ್ತೆ ಅಂತಂದರೆ ಎಷ್ಟು ಹೆಂಗೆ ಒಬ್ಬರು ಬರ್ತಾರೆ, ಸಖತ್ತು ಫೇಮಸ್ ಅವರು, ಹಳ್ಳಿಯವರು.
ತುರಮಣೆಗೆ ಇಕ್ಕ.
ಅವರು ನೋಡುತ್ತಾ ನಾವು ಹಿಂಗೆ ಮಾಡೋಣ, ನೀವು ಹಿಂಗೆ ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ ಹೆಂಗೆ ಮಾಡುತ್ತೆ ಗೊತ್ತಾ ಗೈಸ್ ನಮ್ಮವ್ವ. ನೋಡ್ತಾ ಇದ್ರೆ ರೀಲ್ಸು ಅದನ್ನೇ ನನಗೂ ಕಲಿಸ್ತೈತಿ. ಅದನ್ನ ಇನ್ಸ್ಟಾಗ್ರಾಮ್ಗೆಲ್ಲ ಹಾಕುತ್ತಾ ಬೇಡ ನನ್ನ ಕತೆ.
ಮಸಾಲೆ ದೋಸೆ ತಿಂದು ಬಂದ ಹೋಗಿ ನಿಮ್ಮ ಅಪ್ಪ ಜೊತೆ, ಅದೇ ತಂಗ್ಳು ಕೋಳಿ ಸಾರು ಮುದ್ದೆ ಉಂಡೆ ಬಿಲ್ಡಪ್ ಕೊಡ್ತೀಯಾ?
ಬನ್ನಿ ಗೈಸ್, ಈಗ ತೋರಿಸ್ತೀನಿ ನೋಡಿ.
ಖಾರವಾಗಿ
ಫ್ರೆಂಡ್ಸ್ ನೋಡಿ, ಕಾಯಿ, ಆಮೇಲೆ ಇದೇನು ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಇಷ್ಟನ್ನ ಹಾಕೊಂಡು ಹಿಂಗೆ ಕಲಸ್ಕೊಳ್ಳಿ.
ಉಪ್ಪು ಹಾಕ್ಬೇಕು ಕಣಮ್ಮ,
ಹಾಗೆ ಉಪ್ಪು ಹಾಕ್ಬೇಕಂತ ಇದೆ ನೋಡು, ಹಾಕ ಬರ್ತೀನಿ ಒಂಚೂರು.
ರುಚಿಗೆ ತಪ್ಪಷ್ಟು ಉಪ್ಪು ಹಾಕಬೇಡ, ಉಪ್ಪು ಹಾಕ್ದಂಗೆ ರೊಟ್ಟಿ.
ಫ್ರೆಂಡ್ಸ್ ಸೇಮ್ ನಾನು ನಮ್ಮ ಅಮ್ಮನಂಗೆ ಕೈ ಅಳತೆ ಹಾಕೋದು ಉಪ್ಪು. ನಿಮಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಅವ ನೋಡಿ ಹಿಂಗೆ ಹಿಂಗೆ ಹಾಕೋದು.
ನೀನು ರುಚಿಗೆ ತಕ್ಕಷ್ಟು ಹಾಕಂಗೆ ಕಲ್ಸ್ಕೊಂಡ್ ಕೂಕಣ ತಕ 12 ಗಂಟೆ ಆಗೋಗ್ತದೆ.
ನಾಳೆ ಗುರುವಾರ ಗೈಸ್, ನಾಳೆ ನಮ್ಮ ಅಜ್ಜಿ ಮನೆಗೆ ಪಿತೃಪಕ್ಷದ ಹಬ್ಬ ಗೈಸ್. ನಾಳೆಗೆ ಮಟನ್ ತಿನ್ನಂಗಿಲ್ಲ ಗೈಸ್.
ಏನು ಒಂದಿವ್ಸ ತಿಂದಿದ್ರೆ ಏನು ಪ್ರಾಣ ಹೋಗ್ತತ?
ಹ್ಞೂ ಗೈಸ್, ಪ್ರಾಣ ಹೋಗುತ್ತೆ ನಾಳೆ ನಂದು. ಫ್ರೆಂಡ್ಸ್ ಚೆನ್ನಾಗಿ ಕಲಿಸ್ಕೊಳ್ಳಿ.
ಕಿವುಚಿ ಹಾಕಿ.
ಆಯ್ತು
ಅಯ್ಯೋ, ನೀನು ಕಿವುಚೋದು ನೋಡ್ರೆ ಹೊಟ್ಟೆ ತುಂಬ ತಿಂದಂಗೆ ಆಯ್ತು. ಅಯ್ಯೋ, ಪಚ್ಕ ಪಚ್ಕ ಕಿವುಚು. ಏನು ಅಷ್ಟೊಂದಾಯ್ತು? ಒಂದು 5-6 ರೊಟ್ಟಿ ಆತವೆ. ಅಯ್ಯ, ನೀರು ಹಾಕ ಮುದೇವಿ.
ಫ್ರೆಂಡ್ಸ್, ನಮ್ಮವ್ವ ಮೂದಾವಿ ಅನ್ನೋದು ಕಲ್ತ್ಬಿಟ್ಟೈತಿ. ಯಾರು ಗೊತ್ತಾ, ಒಬ್ರು ಯೂಟ್ಯೂಬರ್ ಬರ್ತಾರೆ, ಅವ್ರ ವ್ಲಾಗ್ ನಾನು ಮಾತ್ರ ಮಿಸ್ ಮಾಡಲ್ಲ. ಆದರೆ ಆ ವ್ಲಾಗ್ ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ.
ನನಗೂ ಇಷ್ಟ ಆಗಲ್ಲ, ಕಪ್ ಕಪ್ಪಳಕ್ಕೆ ಒಡೆದಟ್ಬೇಕು. ಮುಂಚೆ ಇಷ್ಟ ಆಗೋದು, ಜಾಸ್ತಿ ಬಿಲ್ಡಪ್, ಅದಕ್ಕೆ ಇಷ್ಟ ಆಗಲ್ಲ ಇವಾಗ.
ಇಲ್ಲ ಗೈಸ್, ಆ ಥರ ಏನಿರಲ್ಲ. ನಮ್ಮಮ್ಮ ನೋಡ್ತಿತ್ತು, ಅದನ್ನೀಗ ನಾನು ಇಟ್ಕೊಂಡಿದ್ದೀನಿ. ಇನ್ನು ಕಲಿಸ್ಬೇಕಾ? ಇಷ್ಟು ಸಾಕ ನೀರು?
ಇನ್ನು ಕಲಿಸ್ಬೇಕು, ಇನ್ನು ನೀರು ಹಾಕ ತೆಳ್ಳು ಕಲಸು. ಏನು ಅಷ್ಟೊಂದಾಯ್ತು?
ತೆಗ್ದಿಕ್ಕೆ ಒಂಚೂರು.
ಏನಕ್ಕೆ ತೆಗ್ದಿಕ್ಕಿ ಕಲಸು, ಹಂಗೆ ಫ್ರಿಜ್ಜಿಗೆ ಎತ್ತಿಕೊಂಡ್ರಾಯ್ತು. ತೆಳ್ಳು ಕಲಸು ಹಿಂಗೆ ಬಳಿಯೋಕೆ, ಬಳಿಯ ರೊಟ್ಟಿ.
ಬೊಳ್ಳೆ ರೊಟ್ಟಿನೋ ತೊಟ್ಟ ರೊಟ್ಟಿನೋ?
ತೊಟ್ಟ ರೊಟ್ಟಿ ಅಂದರೆ ಗಟ್ಟಿ ಕಲ್ಸ್ಕೊಬೇಕು, ತೊಟ್ಟಿ ತೊಟ್ಟಿ ಹಾಕಬೇಕು. ಬಳಿಯ ರೊಟ್ಟಿ ಅಂದರೆ ತೆಳ್ಳು ಕಲ್ಸ್ಕೊಂಡು ಹೆಂಚಿನ ತುಂಬ ಎಳಿ ಬಳಿಬೇಕು, ಕರಿ ಕರಿ ತಿಂತಾ ಇರಬೇಕು, ಸೂಪರಾಗಿರುತ್ತೆ.
ಹ್ಞೂ ಹ್ಞೂ
ಆ ತಂಗ್ಳು ಚಿಕನ್ ಸಾರಿಗೂ ಆ ರೊಟ್ಟಿಗೂ ಆಹಾಹಾ ಸೂಪರ್ ಕಾಂಬಿನೇಷನ್.
ಹ್ಞೂ ಹ್ಞೂ ಆಮೇಲೆ
ನಾನು ಚಿಕ್ಕ ಹುಡುಗಿಯಿಂದ ರೊಟ್ಟಿ ಹಾಕ್ತೀನಿ ನೋಡು, 5ನೇ ಕ್ಲಾಸ್ ಹುಡುಗಿಯಿಂದ ರೊಟ್ಟಿ ಹಾಕ್ತೀನಿ. ಹೆಂಗೆ ಹಾಕ್ತೀನಿ, ನೀನು ಹಾಕ್ತೀಯ ಬೇಕಾರೆ.
ಗೈಸ್, ಅವಾಗ ಹೆಂಗಂದರೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ನಾವು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹೋಗ್ತಿದ್ದೆ. ಅವಾಗ ಒಂದು ಸ್ವಲ್ಪ ದಿವಸ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಬಂತು ಅಂದರೆ ಶುಕ್ರವಾರ ಸಾಯಂಕಾಲಕ್ಕೆ ನಮ್ಮ ತಾತಂಗೆ ಫೋನ್ ಮಾಡಿ ಕರ್ಸ್ಕೊಂಡು ಓಡ್ಬಿಡಿವ ನಮ್ಮ ಅಜ್ಜಿ ಮಂತಕ್ಕೆ, ಅಂದರೆ ನಮ್ಮ ಅಮ್ಮಾರ ಅಮ್ಮಾರ ಮಂತಕ್ಕೆ, ಇಲ್ಲೇ ಪುಟ್ಸಮ್ಮನ ಹಾಂ ಹೋಗ್ಬಿಡಿವ.
ನಿಂಗೆ ಗಾರೆ ಇಡ್ಲಿ ಮಾಡ್ಕೊಂಡು ಕೊಡೋಳು ನಿಮ್ಮ ಅಜ್ಜಿ.
ಶನಿವಾರ ಅಲ್ಲೇ ಇರುವ. ಶನಿವಾರ ನಮ್ಮ ಅಜ್ಜಿ ಮನೆಗೆ ಯಾವ ದೇವ್ರಿಗೆ ಅಂದರೆ ಅದೇ ಅಂಥದ್ದು ವೆಂಕಟರಮಣ ಸ್ವಾಮಿ ಹೋಗ್ತಾರೆ ನಮ್ಮ ಅಜ್ಜಿರು. ಆ ದೇವರಿಗೆ ವಾರ ಮಾಡೋರು. ವಾರ ಮಾಡೋವರೆಗೂ ಊಟ ಮಾಡ್ತಿರ್ಲಿಲ್ಲ ನಮ್ಮ ಅಜ್ಜಿರು. ಬೆಳಗ್ಗೆನೇ ಅದೇನೋ ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ ಸಿಹಿ ಅವಲಕ್ಕಿ ಮಾಡಿ ನಮಗೆಲ್ಲ ಕೊಡೋರು. ತಿನ್ನಿವೋ ಒಂದು 12 ಗಂಟೆ 1 ಗಂಟೆ ಆಗೋದು. ಆವಾಗ ದೇವ್ರ ಅಡಿಗೆ ಬೋಳಿ ಸಾರೆಲ್ಲ ಮಾಡೋರು. ಆ ಸಾಂಬಾರು ಎಷ್ಟು ಚೆನ್ನಾಗಿರೋದು, ಊಟ ಮಾಡಿವೋ. ಭಾನುವಾರ ಚಿಕನು ಏನಾದರೂ ತಂದು ಮಾಡೋರು. ತಿರ್ಗಾ
ಇನ್ನು ಬೆಳಗಿಗೆ ಅದೇ ಬಿಗಿ.
ಇನ್ನು ಬೆಳಗ್ಗೆ ಅಕ್ಕಿ ನೆನೆ ಹಾಕಿರೋರು. ಇನ್ನು ಬೆಳಿಗ್ಗೆ ಇಡ್ಲಿ ಮಾಡಿಕೊಡೋರು ಗೈಸ್. ಆ ಇಡ್ಲಿ ಗೋಡೆಗೆ ಹಾಕಿ ಚುಚ್ಚರು ಒಡೆದೋಗ್ತಿರ್ಲಿಲ್ಲ. ನಮ್ಮ ಅಮ್ಮ ಏನು ಅಡುಗೆ ತಿಂಡಿ ಮಾಡ್ತಿರ್ಲಿಲ್ಲ. ನಮ್ಮ ಅಜ್ಜಿ ಮಂತ ಸಾಕ ಇಷ್ಟೇ.
ಇನ್ನೊಂದು ಸ್ವಲ್ಪ ತೆಳ್ಳು ಕಲಸು.
ನಮ್ಮ ಅಜ್ಜಿ ನಮ್ಮಮ್ಮ ನಮ್ಮ ಅಜ್ಜಿ ಮಂತಕ್ಕೆ ಹೋದರೆ ಏನು ತಿಂಡಿ ಮಾಡ್ತಿರ್ಲಿಲ್ಲ. ನಮ್ಮಮ್ಮ ನಾವು ಬರೋವರೆಗೂ ಮನಿಕಂಡ್ರು. ನಾವು ಬಂದು ಎಬ್ಬಿಸಿದ್ರೆ ನಮ್ಮಮ್ಮ ಎದ್ದೇಳ್ತಿತ್ತು. ಮನ್ಗಿರೋರು ನಾವೆಲ್ಲ ಅಲ್ಲಿಂದ ಫುಲ್ಲು ಎಲ್ಲ ರೆಡಿಯಾಗಿ ಬಂದಿರಿವ.
ಗಾರೆ ಇಡ್ಲಿ ತಗೊಂಡು,
ಇಲ್ಲಿ ಮಾತ್ರ ಸ್ಕೂಲ್ ಬಟ್ಟೆ ಇಕ್ಕೊಂಡು ಬಸ್ ಹತ್ತಿ ಹೋಗ್ಬೇಕಿತ್ತು.
ಗಾರೆ ಇಡ್ಲಿ ತಗೊಂಡು.
ಇಲ್ಲಿ ತುಮಕೂರಲ್ಲಿ ವಿವೇಕಾನಂದ ಸ್ಕೂಲ್ಗೆ, ವಿದ್ಯಾನಗರದಲ್ಲಿದೆ ಆ ಸ್ಕೂಲು, ಹೋಗ್ತಿತ್ತು. ನಾವು ಸಾಕಾ ಇಡ್ಲಿ ಮಾಡಿಕೊಡೋರು. ಇಡ್ಲಿಗೆ ಚಟ್ನಿ ಚೆನ್ನಾಗಿರೋದು ಗೈಸ್. ಅದರ ಇಡ್ಲಿ ಗಟ್ಟಿ ಇರೋದು. ಅದೇನೋ ನಮ್ಮ ಅಜ್ಜಿ ಹಂಗೆ ಮಾಡೋರು. ನಾವು ಹೋದ್ರಂತೂ
ನೀವು ಹೋದ್ರಂತೂ ಗಾರೆ ಇಡ್ಲಿ, ಗಾರೆ ಇಡ್ಲಿ ಸೂಪರಾಗಿ.
ಚೆನ್ನಾಗಿರೋದು ಗೈಸ್. ನಮ್ಮ ಅಜ್ಜಿ ಯಾವಾಗ ಕರ್ಕೊಂಡೋಗಿ ನಮ್ಮನ್ನು ಏನೇನೋ ಮಾಡ್ಕೊಳ್ಸು. ಆದರೆ ಈಗ ಅದು ಏನಕ್ಕಂತ ಬುದ್ಧಿ ಬಂದೈತೋ ಒಂಚೂರು ಗೊತ್ತಿಲ್ಲ. ಸಾಕಾ? ಇನ್ನೊಂಚೂರು ನೀರು ಹಾಕೋಣ.
ಇವಾಗ ದುರ್ಬುದ್ಧಿ ಎಲ್ಲ ಬಂದು ತಿಂದೋಗ್ಬಿಡ್ತಾರೆ ಅಂತ. ಸಾಕು ಬಿಡು.
ಕಲ್ಸ್.
ಅಯ್ಯೋ, ನೀನು ಕಿವುಚಿರೋದು ನೋಡೆ ಹೊಟ್ಟೆ ತುಂಬ ತಿಂದಂಗಾಯ್ತು. ಪಚ್ಕ ಪಚ್ಕ ಕಿವುಸ್ತಾಳೆ. ಅಯ್ಯೋ ಕರ್ಮ ಕಾಂಡ. ಇವಾಗ ನಿಮ್ಮ ಅಜ್ಜಿ ನಮ್ಮನ್ನು ಕಂಡ್ರೆ ಆಗ್ದಂಗೆ ಆಡ್ತಾಳೆ ಮೂದೇವಿ.
ಏನು ಇಲ್ದಲೇ ಹಿಂಗೆ ಆಗ್ಬಿಟ್ರಲ್ಲ ಅಂತ.
ನೀನು ಹಂಗೆ ಇರೋಣ.
ನಾವು ಪಟ್ಟಿರೋ ಕಷ್ಟ ಅನ್ನೋದನ್ನು ವಿಡಿಯೋ ಮಾಡ್ತೀವಿ ನೋಡ್ರಿ ಒಂಚೂರು. ನೋಡಿ ಗೈಸ್, ಈ ಥರ ಕಲ್ಸ್ಕೊಳ್ಳಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ.
ಅಯ್ಯೋ ಪಚ್ಕ ಪಚ್ಕ ಇವು ಎತ್ತಿಕ್ ಬಾ, ನಾನು ತೊಡ್ತೀನಿ ತೋರಿಸಿವಂತೆ. ಬೇಗ ಎತ್ತಿಕ್ಬಿಟ್ಟಿದ್ದು ಒಂದು ಸ್ವಲ್ಪ ಕಸ.
ನಮ್ಮ ಹೂವು ಕಟ್ಬಿಡ್ತು ಗೈಸ್, ಎಷ್ಟೊಂದು ಹೂವನಾ
ನಿನ್ನಂಗೆ ನಾನು ಎಮ್ಮೆ ಥರ ಬಳಬೇಕಾ?
ಇದು ಗೈಸ್ ತೋರಿಸ್ತೀನಿ ನೋಡಿ ಗೈಸ್. ಈ ಥರ ಕಲ್ಸ್ಕೊಳ್ಳಿ, ಏನು ಅಂದ್ಕೊಳಕ್ ಹೋಗ್ಬೇಡಿ.
ಈ ಥರ ಕಲ್ಸ್ಕೊಳ್ಳಿ, ಕ್ಯೂಚ್ಕೊಂಡು ತಿನ್ಕೊಳ್ಳಿ.
ಈ ಥರ ನೋಡಿ ಹಿಂಗೆ ಕಲ್ಸ್ಕೊ.
ಆ ಥರ ಕಲ್ಸ್ಕೊಳ್ಳಿ, ಕ್ಯೂಚ್ಕೊಂಡು ತಿನ್ಕೊಳ್ಳಿ. ಬಾಬಾ ಟೈಮ್ ಆಯಿತು, ಟೈಮ್ ಆಯಿತು.
ಅವನ್ ಕಟ್ಟು ಕಟ್ಟಿದಾಯ್ತಾ?
ಏ ಎದ್ ಬಾ ಮುದೇವಿ, ಆಮೇಲೆ ಕಟ್ಕೊಳ್ಳೋಣ,
ಹಾಂ ನೋಡಿ ಫ್ರೆಂಡ್ಸ್.
ತಿಂದ್ಬಿಟ್ಟು ಆಮೇಲೆ ಕಟ್ಕೊಳ್ಳೋಣ.
ಹಾಂ ತಗ ಎತ್ಕೊಂಡೋಗು.
ಹಿಂಗೊಂದು ಸ್ವಲ್ಪ ಎಣ್ಣೆ ಹಾಕೊಬೇಕು. ಹಿಂಗೆ ಹಾಕೊಂಬಿಟ್ಟು ನೀರು ಹಾಕೊಬೇಕು.
ನೋಡ್ರಿ ಎಷ್ಟು ಚೆನ್ನಾಗಿ ಕಲ್ಸಿಕ್ಕಿರಿ ನೀವು.
ಹೌದಾ? ಬಿಡು, ಪ್ರೈಸ್ ಕೊಡೋಣ ನಿಂಗೆ. ಹಿಂಗೆ ಹಾಕೊಂಬಿಟ್ಟು
ಫ್ರೆಂಡ್ಸ್, ಒಬ್ಬೊಬ್ಬರಿಗೆ ರೊಟ್ಟಿ ಹಾಕೋಕ್ಕೆ ಬರಲ್ಲ, ಆದರೆ ನಮ್ಮಮ್ಮ ಹೇಳ್ಕೊಡುತ್ತೆ ನೋಡಿ.
ಯಾಕೆ ಬರಲ್ಲ, ಎಷ್ಟು ತೆಳ್ಳಗೆ ಬೇಕಾದ್ರೆ ಎಳ್ಕೊಬೋದು.
ಫ್ರೆಂಡ್ಸ್, ಒಂದ್ಸರಿ ಕೈ ಸುಟ್ಬಿಡುತ್ತೆ, ಅದೇ ಭಯ ಆಗೋದು.
ಎಲ್ಲೂ ಸುಡಲ್ಲ ಕುಕ್ಕ.
ನಿನಗೆ ಸುಡಲ್ಲ,
ಮಸಾಲೆ ರೊಟ್ಟಿ ಘಮ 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 ಅಂತೈತೆ.
ಇದು ದೊಡ್ಡಾಗೋಯ್ತಲ್ಲಮ್ಮ,
ಏನು
ದಪ್ಪ ಆಗೋಯ್ತು ಅಂದೆ.
ಇಲ್ಲ ಹೇಳು, ನೋಡಲ್ಲಿ ತೆಳ್ಳಗೆ ಐತೆ. ಅದಕ್ಕೆ ಏನು ಮಾಡ್ಬೇಕು ಗೊತ್ತಾ? ಹಿಂಗೆ ಮುಚ್ಚಬೇಕು. ಹಿಂಗೆ ಮುಚ್ಚಿದ್ರೆ
ಚೆನ್ನಾಗಾಗುತ್ತೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಪರವಾಗಿದೆ,
ಅದು ಬೇಕಾದ್ರೆ ಒಂಚೂರು ತೊಂದರೆ ಒಂಥರ ಆಗುತ್ತೆ.
ಎಲ್ಲೂ ತೊಂದರೆ ಆಗಲ್ಲ. ಗೋಧಿ ಹಿಟ್ಟು ಹಾಕೊಂಡ್ರೆ ಎಲ್ಲೂ ತೊಂದರೆ ಆಗಲ್ಲ.
ನೋಡಿ, ನಾವು ಮುನ್ನೆ ಎಡಗೈ ಕೇಳ್ತೀರಾ, ಬಲಗೈ ಕೇಳ್ತೀರಾ, ಯಾವ್ಯಾವ ಕೈ ಕೇಳ್ತೀರಾ, ನಾಯಿಗಳು ಸೌಂಡ್ ಕೇಳ್ತೀರಾ, ಬೋ ಬೋ ಅನ್ನೋದು
ನೀನೇ ಬಾಯಿಗೆ ಬಂದ ಬೊಗಳ್ತಿದ್ಯಾ, ಬೌ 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 ಅಂತಿದ್ಯಾ. ನೋಡಿ ಹೆಂಗೈತೆ ರೊಟ್ಟಿ, ಬಾಯಿ ನೀರು ಬರೋ ಥರ ಐತೆ ನೋಡು. ಏನು ಕಷ್ಟ ಆಗಲ್ಲ. ಹೆಂಗಿದೆ
ಕತ್ತಾಗೈತೆ. ತಿರ್ಬೇಕಮ್ಮ.
ಇರು, ಒಂದು ಸ್ವಲ್ಪ ಕೆಂಪಗಾಗಬೇಕು ತಳದಾಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿ ಸೂಪರಾಗಿರುತ್ತೆ. ಇದಕ್ಕೆ ಹಾಕ್ಕೊಂಡು ಚಿಕನ್ ಸಾರು ಹಾಕೊಂಡು ತಿಂತಿದ್ರೆ ಗೋ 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 ನೋಡು.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ರೊಟ್ಟಿ ಹೆಂಗೈತೆ.
ಅಯ್ಯೋ, ನಿನ್ನ ಬಾಯಿಗೆ ಇಟ್ಟಾಕ ನಿಂಗೊಂದು ಬಾಯಿಗೊಂದಿಷ್ಟು ಏನಾನ ಹಸಿಟ್ಟು ಕಲ್ಸಿದೆಯಲ್ಲ, ತುರ್ಕ್ಬಿಡ್ಬೇಕು. ಪಕ್ಕದವರೆಲ್ಲ ಕೇಳಿಸ್ಕೊಂಡ್ರೆ ಸೀಮೆಗಿಲ್ಲದ ರೊಟ್ಟಿ ಹಾಕ್ತಾವಳೆ ಇವರು ಅಂತಾರೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಸೀಮೆಗೆಲ್ಲದ ರೊಟ್ಟಿ ಅಂತೆ. ಅಯ್ಯಯ್ಯಪ್ಪ, ಬರಣೆ ಬರ್ತೀನಮ್ಮ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ತಿಕ್ಲಿ ಇದ್ದಂಗೆ ಐತಿ.
ನಾನು ತಿಕ್ಲಿ ಇದ್ದಂಗೆ ಇರೋದಕ್ಕೆ ನೀನು ಈ ಥರ ರಾಣಿ ಥರ ಇರೋದು.
ಓಯ್ ಅಪ್ಪ, ನೋಡಪ್ಪ, ತಿಕ್ಲಿ ಥರ ಇಲ್ವಾ?
ನನ್ನೇ ತಿಕ್ಲಿ ಮಾಡ್ಬಿಡ್ತೀವಿ ಬೇಕಾದ್ರೆ ನೀನು. ಸೂಪರ್ ರೊಟ್ಟಿ. ಹೆಂಗೆ ಗೊತ್ತಾ, ಬರೀ ಪ್ಲೈನ್ ರೊಟ್ಟಿ ಹಾಕಿದ್ರೆ ಸಮೂಕ್ ಚೆನ್ನಾಗಿರುತ್ತೆ ಹಿಂಗೆ ರೌಂಡ್ಗೆ.
ಹ್ಞೂ
ಈ ಈರುಳ್ಳಿ ಎಲ್ಲ ಹಾಕಿರ್ತೀವಿ ನೋಡು, ಅದಕ್ಕೆ ಹಿಂಗೆಲ್ಲ ಚಿತ್ರ ಚಿತ್ರ, ಆದರೂ ಟೇಸ್ಟ್ ಮಾತ್ರ ಸೂಪರ್ ಅಲ್ಟಿಮೇಟ್.
ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಆಫ್ ಮಾಡು ಅಂತ ಐತೆ ಫ್ರೆಂಡ್ಸ್. ಫ್ರೆಂಡ್ಸ್, ರೊಟ್ಟಿ ರೆಡಿ. ಇದಕ್ಕೆ ಹಾಕೊಂಡು ತಂಗ್ಳು ಚಿಕನ್ ಸಾರು ಬಿಟ್ಕೊಂಡು ತಿನ್ನೋದು. ಬನ್ನಿ, ತಂಗ್ಳು ಚಿಕನ್ ಸಾರು ಬಿಡ್ಸ್ಕೊಳ್ಳೋಣ ಬಿಡ. ಮತ್ತು ತಂಗ್ಳು ಚಿಕನ್ ಸಾರು
ಕಾಲು ಕೈ ಹಾಕ್ಲಾ?
ಬೇಡ ಬೇಡ ಬೇಡ, ಬರೀ ತಿಳಿ ಸಾರು ಬಿಡು ಸಾಕು.
ಗಟ್ಟಿಗಾಗೈತೆ ಚಿಕನ್ ಸಾರು, ಸೂಪರಾಗೈತೆ.
ನಿಂಗೆ ಮಡಿಕ್ಯಾ
ಸಾಕು, ಬರೀ ರೊಟ್ಟಿನೇ ತಿನ್ಬೋದು, ಅಷ್ಟು ಚೆನ್ನಾಗೈತೆ.
ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರ್ ರೊಟ್ಟಿ, ತಂಗ್ಳು ಚಿಕನ್ ಸಾಂಬಾರ್ ರೊಟ್ಟಿ ಹಿಂಗಿರುತ್ತೆ. ಟೇಸ್ಟ್ ನೋಡುವ ಬನ್ನಿ. ನೋಡಿ, ಚೆನ್ನಾಗೈತೆ.
ಮಾಡಿದೆಲ್ಲ ಚೆನ್ನಾಗೇ ಇರೋದು.
ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲೂ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ. ತಿನ್ಕೊಂಡಾದ್ಮೇಲೆ ಸಿಗ್ತೀನಿ. ಬಾಯ್.